ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗಾಗಲೇ ಶಿವುಗೆ ಗಂಡಿನ ಕಡೆಯವರು ವರದಕ್ಷಿಣೆಗಾಗಿ ಬಹಳನೇ ಕಾಟ ಕೊಡ್ತಾ ಇರ್ತಾರೆ. ಶಿವು ಮತ್ತು ಪಾರು ಇಬ್ಬರು ದೇವಸ್ಥಾನಕ್ಕೆ ಹೋಗಿರ್ತಾರೆ. ಆದರೆ ಅವರಿಬ್ಬರಿಗೆ ಅಲ್ಲಿ ನೆಮ್ಮದಿಯಿಂದ ಬೀಡ್ಕೊಳ್ಳೋದಕ್ಕೂ ಕೂಡ ಗಂಡಿನ ಕಡೆಯವರು ಬಿಡ್ತಾ ಇರೋದಿಲ್ಲ. ದೇವರ ಮುಂದೆ ನಿಂತು ಕೈ ಮುಗಿತಾ ಇರಬೇಕಾದ್ರೇನೆ ಶಿವುಗೆ ಫೋನ್ ಬರುತ್ತೆ. ಆಗ ಅವನು ಗಡ್ಬಿಡಿಯಿಂದಾನೆ ದೇವಸ್ಥಾನದಿಂದ ಹೊರಗೆ ಬರ್ತಾನೆ. ಪಾರುಗೆ ಮಾತ್ರ ಏನೂ ಹೇಳ್ದೇನೆ ಹಾಗೆ ಹೊರಗಡೆ ಬಂದ್ಬಿಡ್ತಾನೆ. ಮದ್ವೆ ಇನ್ನು ಕೇವಲ 2 ದಿನ ಬಾಕಿ ಇದೆ, ವರದಕ್ಷಿಣೆ ಕೊಡದೇ ಇದ್ರೆ ಮದ್ವೆ ನಿಲ್ಲಿಸ್ತೀನಿ ಅಂತ ಗಂಡಿನ ಕಡೆಯವರು ಅವನನ್ನ ಪೀಡಿಸ್ತಾನೆ ಇರ್ತಾರೆ. ಇತ್ತ ಶಿವು ಹತ್ರ ಮಾತಾಡೋ ಗಂಡಿನ ತಂದೆ, ಹಣ ಎಲ್ಲ ಹೊಂದಾಣಿಕೆ ಮಾಡಿದ್ಯಂತೆ ಶಿವು ಅಂತ ಕೇಳ್ತಾರೆ. ಅವ್ರ ಮಾತು ಕೇಳಿದ್ರೆ ತುಂಬಾ ಖುಷಿಯಲ್ಲಿದ್ದಂತೆ ಕಾಣಿಸ್ತಾ ಇತ್ತು. ಆದ್ರೆ ಅವ್ರ ಮಾತಿನ ವರ್ಷೆನೇ ಬದಲಾಗ್ತಾ ಹೋಗುತ್ತೆ. ಅವರು ಇನ್ನಷ್ಟು ಹಣ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರೆ. ಆವತ್ತು 5 ಲಕ್ಷ ಹಣಕ್ಕೆ ಒಪ್ಕೊಂಡಿದ್ದವರು ಇವತ್ತು ಮಾತನ್ನ ಬದಲಾಯಿಸ್ತಾರೆ. ನೀನು ಅವತ್ತು ಹೇಳಿದ್ದು, ಅವತ್ತು ನೀನು 10 ಲಕ್ಷ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಲ್ವಾ ಅಂತ ಕೇಳ್ತಾರೆ. ಆ ಮಾತನ್ನ ಕೇಳ್ತಾ ಇದ್ದ ಹಾಗೆ ಶಿವಗೆ ಮೈ ಬೆವರಿಳಿಯೋದಕ್ಕೆ ಶುರುವಾಗುತ್ತೆ. ಅಲ್ಲ, ನೀವು ಅವತ್ತು ಹೇಳಿದ್ದು 5 ಲಕ್ಷ ಅಂತ ಹೇಳ್ತಾನೆ. ಆಗ ಅವ್ರ ವರ್ಷೆ ಇನ್ನೊಂದಷ್ಟು ಬದಲಾಗುತ್ತೆ. ಅದೆಲ್ಲ ನೋಡ್ಕೊಂಡು ಶಿವು, ಆಯ್ತು ನೀವು ಹೇಳ್ದಷ್ಟು ಹಣ ಕೊಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಅವನ ಹಿಂದೆನೆ ಪಾರು ಕೂಡ ನಿಂತಿರ್ತಾಳೆ. ಅವಳಿಗೆ ಎಲ್ಲ ಆದ್ರೆ ಅವಳಿಗೆ ಈ ವಿಷಯ ಗೊತ್ತಾಗದೆ ಇರೋದಕ್ಕೆ ಏನೋ ಎಲ್ಲ ಹೇಳಿ ಮರೆಮಾಚಿಬಿಡ್ತಾನೆ. ಇನ್ನೊಂದ್ ಕಡೆ ಶಿವು ಮತ್ತು ಪಾರ್ವತಿ ಇಬ್ರು ರಶ್ಮಿ ಮದುವೆ ಲಗ್ನ ಪತ್ರಿಕೆಯನ್ನ ಕೊಡೋದಕ್ಕೆ ಪಾರು ತವ್ರ ಮನೆಗೆ ಬಂದಿರ್ತಾರೆ. ಅವ್ರು ಬಂದಿದ್ದು ನೋಡಿ ವೀರಭದ್ರ ಆರ್ಭಟ ಆರಂಭ ಮಾಡಿರ್ತಾನೆ. ತನಗೆ ಇಬ್ರು ಹೆಂಡತಿಯರು ಇರೋ ಬಗ್ಗೆ ಅವನಿಗೆ ವಿಷಯ ಗೊತ್ತಾಗಿದ್ದು ರಶ್ಮಿ ಮದ್ವೆ ನಿಲ್ಲಿಸೋದಕ್ಕೆ ಪಾರು ಅಮ್ಮ ಪ್ರಯತ್ನ ಮಾಡ್ತಾ ಇರ್ತಾಳೆ ಅನ್ನೋ ವಿಚಾರನ ಇಟ್ಕೊಂಡು ಪಾರು ಮತ್ತು ಶಿವು ಬಂದಾಗ ಅವ್ರ ಹತ್ರ ತನ್ನ ಹೆಂಡತಿಯರ ಬಗ್ಗೆ ಮಾತಾಡದೇ ಇರೋದಕ್ಕೆ ಸೂಚನೆ ಕೊಡ್ತಾನೆ. ಅವನು ಸುಮ್ಮನೆ ವೀರಭದ್ರನ ಮುಂದೆ ತಲೆ ಆಡ್ಸಿದ್ರು ಸಹ ಆಲೋಚನೆ ಅವನದು ಬೇರೆನೇ ಇರುತ್ತೆ. ಸ್ವಲ್ಪ ಸಮಯದಲ್ಲೇನೆ ಪಾರು ಮತ್ತು ಶಿವು ಮಾವನ ಮನೆಗೆ ಬರ್ತಾರೆ. ಬರ್ತಾ ಇದ್ದಾಗೇನೆ ಶಿವು ಒಳ್ಳೆ ರೀತಿಯಲ್ಲಿ ಮಾತಾಡಬೇಕು ಅನ್ನೋಷ್ಟರಲ್ಲೇನೆ ಪಾರು ಶಿವುಗೆ ತಿಳಿದ ಹಾಗೆ ಒಂದೊಂದೇ ಕೊಂಕಾಡೋದಕ್ಕೆ ಶುರು ಮಾಡ್ತಾಳೆ. ಯಾಕೆಂದ್ರೆ ಪಾರುಗೆ ವೀರಭದ್ರನ ನಿಜ ಬಣ್ಣ ಈಗಾಗಲೇ ಗೊತ್ತಾಗಿರುತ್ತೆ. ಮೋಸ ಮಾಡಿ ಅಣ್ಣಯ್ಯನ ಆಸ್ತಿಯನ್ನ ಅವರು ಕಬಳಿಸ್ಕೊಂಡಿರ್ತಾರೆ ಅನ್ನೋ ಸೂಚನೆ ಕೂಡ ಅವಳಿಗೆ ಸಿಕ್ಕಿರುತ್ತೆ. ಇನ್ನು ಸಾಕಷ್ಟು ಉಪಾಯ ಮಾಡಿ ಶಿವು ಪೂರ್ತಿ ಆಸ್ತಿಯನ್ನ ಕಬಳಿಸ್ಬೇಕು ಅನ್ನೋ ಆಲೋಚನೆಯಲ್ಲಿ ವೀರಭದ್ರ ಇದ್ದಾರೆ ಅನ್ನೋದು ಕೂಡ ಪಾರುಗೆ ಗೊತ್ತಾಗಿರುತ್ತೆ. ಇನ್ನು ಅವನ ವಿಷಯ ಎಲ್ಲ ತನಗೆ ಗೊತ್ತಾಗಿದೆ ಅಂತ ಕೂಡ ವೀರಭದ್ರನಿಗೆ ಪಾರು ತಿಳಿಸ್ತಾಳೆ. ವೀರಭದ್ರ ಅವಳಿಗೆ ಇಷ್ಟೊಂದೆಲ್ಲ ವಿಷಯ ಗೊತ್ತಿದ್ರೂ ಕೂಡ ಅವನಿಗೆ ಏನೂ ಭಯ ಇಲ್ಲ ಅನ್ನೋ ಥರ ಶಿವು ತನ್ನ ಪರವಾಗಿ ಇದ್ದಾನೆ ಅನ್ನೋ ಥರ ಮಾತಾಡ್ತಾನೆ. ಅದಕ್ಕೆ ಶಿವು ಕೂಡ ಹೌದು ಅನ್ನೋ ಥರದಲ್ಲೇ ಉತ್ತರಿಸ್ತಾನೆ.
ರಶ್ಮಿ ಮದುವೆ ಹತ್ರ ಬರ್ತಿರೋ ಕಾರಣ ಈ ಮದುವೆನ ಹೇಗಾದ್ರೂ ನಿಲ್ಲಿಸ್ಬೇಕು ಅಂತ ಶಿವು ಅತ್ತೆಯವರು ಕೂಡ ಉಪಾಯ ಮಾಡ್ತಾ ಇರ್ತಾರೆ. ಪಾರು ಹತ್ರ ಕೂಡ ಕಾಣಿಕೆ ನೀಡಿದ ಹಣದ ಮೇಲೆ ಬರೆದ ವಿಷಯವನ್ನು ಶಿವು ಓದಿಲ್ವಾ ಅನ್ನೋ ಪ್ರಶ್ನೆಯನ್ನ ಕೇಳ್ತಾರೆ. ಇನ್ನೊಂದ್ ಕಡೆ ರಶ್ಮಿ ಮದುವೆಗೆ ಎಲ್ಲ ತಯಾರಿಗಳು ಕೂಡ ನಡೀತಾ ಇರುತ್ತೆ. ರಶ್ಮಿ ಹಸೆಮಣೆ ಏರೋದಕ್ಕೆ ರೆಡಿಯಾಗಿರ್ತಾಳೆ. ಸಂಪ್ರದಾಯ ಶಾಸ್ತ್ರ ಎಲ್ಲಾನು ಕೂಡ ಸರಳವಾಗಿ ಅರಿಶಿನ ಶಾಸ್ತ್ರ ಮಾಡ್ತಾ ಇರ್ತಾರೆ. ಅಣ್ಣಯ್ಯನ ತಂಗಿಯರೆಲ್ಲ ತುಂಬಾ ಸಂಭ್ರಮದಿಂದಾನೇ ಇರ್ತಾರೆ. ಪಾರು ಎಲ್ಲ ಜವಾಬ್ದಾರಿಗಳನ್ನ ತಗೊಂಡು ರಶ್ಮಿ ಮದುವೆ ಮಾಡಿಸೋದಕ್ಕೆ ಮುಂದಾಗಿ ಓಡಾಡ್ತಾ ಇರ್ತಾಳೆ. ಎಲ್ಲರೂ ಅರಿಶಿನ ಬಣ್ಣದ ಉಡುಗೆಯನ್ನ ತೊಟ್ಕೊಂಡು ಕಂಗೊಳಿಸ್ತಾ ಇರ್ತಾರೆ. ಕಾವೇರಿ ಅಜ್ಜಿ ಕೂಡ ಬರ್ತಾರೆ. ಮಾದಪ್ಪಣ್ಣನ ಮನೆಯವರು ಕೂಡ ಬಂದಿರ್ತಾರೆ. ಶಿವು ಮಾವ ಬರೋದಕ್ಕೇನೆ ಕಾಯ್ತಾ ಇರ್ತಾನೆ. ಇನ್ನೇನು ಅರಿಶಿನ ಶಾಸ್ತ್ರ ಆರಂಭಿಸಬೇಕು ಅನ್ನೋಷ್ಟರಲ್ಲಿ ಕಾವೇರಿ ಅಜ್ಜಿ ಪಾರು ಹತ್ರ ಹೇಳಿದ ಮಾತು ಅವನಿಗೆ ತುಂಬಾ ಅರ್ಥಪೂರ್ಣ ಅಂತ ಅನ್ಸುತ್ತೆ. ತಾಯಿ ಸ್ಥಾನದಲ್ಲಿ ನಿಂತು ನೀನೇ ಅರಿಶಿನ ಹಚ್ಚಮ್ಮ ಪಾರು ಅಂತ ಕಾವೇರಿ ಅಜ್ಜಿ ಹೇಳ್ತಾರೆ. ಆಗ ಪಾರು ತಾನೇ ಮೊದಲು ರಶ್ಮಿಗೆ ಅರಿಶಿನ ಕೂಡ ಹಚ್ಚುತ್ತಾಳೆ. ಯಾವತ್ತೂ ನಾಚ್ಕೊಳ್ದೇ ಇದ್ದ ರಶ್ಮಿ ಮುಖದಲ್ಲಿ ಬಹಳನೇ ನಾಚಿಕೆ ಕಾಣೋದಕ್ಕೆ ಶುರುವಾಗುತ್ತೆ. ಲಕ್ಷ್ಮಿ ಮುಖದಲ್ಲಿ ಮದುವೆ ಕಳೆ ಕೂಡ ಎದ್ದು ಕಾಣಿಸ್ತಾ ಇರುತ್ತೆ. ಅಷ್ಟರಲ್ಲಿ ವೀರಭದ್ರ ಶಿವ ಮನೆಗೆ ಬರ್ತಾನೆ. ಅವನು ಬಂದ ತಕ್ಷಣ ಅವನಿಗೆ ಕುಳಿತುಕೊಳ್ಳೋದಕ್ಕೆ ವ್ಯವಸ್ಥೆ ಕೂಡ ಮಾಡ್ತಾರೆ. ಮಾದಪ್ಪಣ್ಣ ಅಕ್ಕಂದ್ರೆಲ್ಲ ಎಲ್ಲಿ ಅಂತ ಪ್ರಶ್ನೆ ಮಾಡ್ತಾನೆ. ಯಾಕೆಂದ್ರೆ ವೀರಭದ್ರ ತನ್ನ ಇಬ್ಬರು ಹೆಂಡತಿಯರನ್ನ ಮನೆಯಲ್ಲೇ ಬಿಟ್ಟು ಬಂದಿರ್ತಾನೆ. ಶಿವಗೂ ಇದರಿಂದ ಬಹಳನೇ ಬೇಜಾರಾಗಿರುತ್ತೆ. ಮಾದಪ್ಪಣ್ಣ ಕೇಳಿದ ಪ್ರಶ್ನೆಗೆ ವೀರಭದ್ರ ಉತ್ತರಿಸ್ತಾನೆ, ಇಲ್ಲ, ಅವಳ ತಂದೆಗೆ ತುಂಬಾನೇ ಹುಷಾರಿಲ್ಲ, ಅವರು ಈಗಲೂ ಆಗ್ಲೂ ಸಾಯೋ ಹಂತದಲ್ಲಿ ಇದ್ದಾರೆ ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ಪಾರುಗೆ ಬಹಳನೇ ಆತಂಕ ಆಗುತ್ತೆ. ಅಯ್ಯೋ, ನಾನು ಕೆಲ್ಸದ ಗಡಿಬಿಡಿಯಲ್ಲಿ ಫೋನ್ ಮಾಡೋದಕ್ಕೆ ಮರ್ತ್ಬಿಟ್ಟೆ ಅಂತ ಹೇಳ್ತಾಳೆ. ಮಾಂಜಿ ತಕ್ಷಣನೇ ಈಗಲೂ ಕಾಲ ಮಿಂಚಿಲ್ಲ, ಒಂದ್ಸರಿ ಕಾಲ್ ಮಾಡು ಅಂತ ಹೇಳ್ತಾಳೆ. ಇನ್ನೊಂದ್ ಕಡೆ ಗಂಡಿನವರು ಕೇಳಿದ ಹಣನ ಹೇಗೆ ಹೊಂದ್ಸೋದು ಅಂತ ಶಿವು ಬಹಳನೇ ಯೋಚನೆಯಲ್ಲಿ ಮುಳುಗೋಗಿರ್ತಾನೆ. ಇದ್ರ ಬಗ್ಗೆ ಈಗಾಗಲೇ ಪಾರುಗೂ ಕೂಡ ಗೊತ್ತಾಗಿದ್ದು ಅವಳು ಎಲ್ಲಿಂದಾನೂ ಒಂದ್ ಸ್ವಲ್ಪ ಹಣ ಹೊಂದಿಸ್ಕೊಂಡು ಬಂದಿರ್ತಾಳೆ. ಆದ್ರೆ ಶಿವು ಪಾರುಗೆ ಹೀಗೆಲ್ಲ ಮಾಡ್ಬೋದು ಎನ್ನೋ ಆಲೋಚನೆ ಕೂಡ ಇರೋದಿಲ್ಲ. ಪಾರು ಸುಮ್ಮನೆ ಶಿವು ಹಿಂದಿಂದ ಬಂದು ಅವನ್ ಕಣ್ಣು ಮುಚ್ಚುತ್ತಾಳೆ. ನಾನು ಯಾರು ಅಂತ ಕಂಡುಹಿಡೀರಿ ನೋಡೋಣ ಅಂತ ಸವಾಲ್ ಹಾಕ್ತಾಳೆ. ಆಗ ಶಿವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಬೇರೆ ಬೇರೆ ಹೆಸರುಗಳನ್ನ ಹೇಳ್ತಾನೆ. ಆಗ ಪಾರುಗೆ ಕೋಪ ಬರುತ್ತೆ. ಏ, ಅವರೆಲ್ಲ ಯಾರು, ನಾನ್ ಪಾರು ಅಂತ ಅವಳೇ ಹೇಳ್ತಾಳೆ. ಅದಾದ್ಮೇಲೆ ಕಣ್ ತೆಗೆದು ನೋಡಿದ್ರೆ ಅಲ್ಲಿ ಇರೋದು ಪಾರು ಅಂತ ಶಿವಗೂ ಗೊತ್ತಾಗತ್ತೆ. ಅವಳು ಶಿವು ಹತ್ರ ನೀನ್ ಕಣ್ ಮುಚ್ಕೊಂಡೇ ಇರು, ಕಣ್ ಬಿಡ್ಬೇಡ ಅಂತ ಹೇಳ್ತಾಳೆ. ಅದಾದ್ಮೇಲೆ ಶಿವು ಕಣ್ಣು ಬಿಟ್ಟಾಗ ಪಾರು ಕೈಲಿ ಹಣದ ಕಂತೆ ಇರೋದು ಅವನಿಗೆ ಕಾಣಿಸುತ್ತೆ. ಅದನ್ನ ನೋಡಿ ಶಿವಗೂ ಒಂದ್ಸಾರಿ ಶಾಕ್ ಆಗುತ್ತೆ. ಇಷ್ಟೆಲ್ಲ ಹಣ ಎಲ್ಲಿಂದ ಬಂತು ಅಂತ ಅವನು ಆಲೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಇನ್ನೊಂದ್ ಕಡೆ ವೀರಭದ್ರ ಪತ್ನಿಯರ ರಶ್ಮಿ ಮದುವೆಯನ್ನ ಹೇಗಾದ್ರೂ ಮಾಡಿ ತಪ್ಪಿಸ್ಬೇಕು ಅಂತ ಆಲೋಚನೆ ಮಾಡ್ತಾನೆ ಇರ್ತಾರೆ.
ಆದರೆ ಅವರಿಗೆ ಯಾವ ಉಪಾಯ ಕೂಡ ಕಾಣದೆ ಮಾಕಾಳವ್ವ ನೀನೇ ಕಾಪಾಡಬೇಕು ಅಂತ ದೇವರನ್ನ ಬೇಡ್ಕೊಳ್ತಾರೆ. ಅಷ್ಟರಲ್ಲಿ ಜೈಲಿಂದ ಶಿವು ತಾಯಿ ಬಿಡುಗಡೆಯಾಗಿ ಬರ್ತಾಳೆ. ನಾನು ಮದುವೆಗೆ ಹೋಗ್ತೇನೆ, ಎಲ್ಲ ಸರಿ ಮಾಡ್ತೇನೆ ಅಂತ ಹೇಳ್ತಾ ಇರ್ತಾಳೆ. ಇನ್ನು ರಶ್ಮಿ ಮದುವೆ ಆಗ್ತಾ ಇರೋ ಗಂಡು ಗಂಡಿನ ಮನೆಯವರು ಅಷ್ಟೇನು ಒಳ್ಳೆಯವರು ಆಗಿರೋದಿಲ್ಲ. ಅವರು ಬರೀ ಹಣದ ಆಸೆಗೋಸ್ಕರ ರಶ್ಮಿನ ಮದುವೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಈ ವಿಷಯ ಶಿವಗೂ ಗೊತ್ತಿದ್ರೂ ಕೂಡ ರಶ್ಮಿಗೆ ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೆ ರಶ್ಮಿ ಮದುವೆ ಮಾಡೋದಕ್ಕೆ ಮುಂದಾಗಿರ್ತಾನೆ. ಶಿವು ಜೊತೆ ಪಾರು ಕೂಡ ಕೈ ಜೋಡಿಸಿರ್ತಾಳೆ. ಇನ್ನು ರಶ್ಮಿ ಮದುವೆ ಆಗುತ್ತಾ, ವೀರಭದ್ರನ ಅಸಲಿ ಮುಖವಾಡ ಗೊತ್ತಾಗುತ್ತಾ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡಬೇಕಾಗಿದೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.